ಸುಮ್ ಸುಮ್ಮ ಕಣ್ಣಿಗೆ ಬೀಳ್ತಡ ಉಡಾಳ ಹುಡುಗೂರ.
ಕಣ್ಣಾಗ ಫೈರಿಂಗ್.
ಮೇಕಳಿ ಹುಡುಗೂರ. ಅಲ್ಲಿ ನೋಡಲ್ಲಿ ಗ್ಯಾಂಗ್ ಐತಿ. ಒಂದ್ಸರಿ ಹಾಯ್ ಹೇಳಪ್ಪಿ. ಹಾಯ್.
ಹಾಯ್ ಹಾಯ್.
ಅಪ್ಪಿ, ನೀ ಯಾರ ಕೈಗಾರ ಸಿಗ, ಉಡಾಳ್ ಹುಡ್ರ ಕೈ ಒಟ್ಟ ಸಿಗಬೇಡ.
ಹಾ, ಯಾಕ?
ಅವ್ರು ನಂಬಿ ಬಂದ್ರ ಊರು ಮುಟ್ಟಿಸ್ತಾರ, ತಲೆ ಕೆಟ್ರ ಹರಿದ್ ಹನ್ನೆರಡು ಮಾಡ್ತಾರ.
ಹಾ,
ಸೌಂಡ್ ಬಿಡಿ ಅನ್ನ.
ಉಡಾಳ್ ಹುಡುಗರ ಅಳೆ ಮಾಡ್ರಿ.
ಹಲೋ, ಈ ಹಾಡ್ ಹೆಂಗಿತ್ತು ಹೇಳೋಣ ಅದ ಇನ್ನೊಮ್ಮೆ ಹೇಳ ಲಕ್ಷ್ಮಿ.
ಆಕಳ ಮಾರ್ಯರು ಇವರು ಹೋರಿ ಗುಣದವರು, ಎಷ್ಟೋ ಹುಡುಗಿಯರ ತಲೆ ಕೆಡಿಸಿ.
ಹಾ, ರಾತ್ರಿಯಾಗಿ ಮುಂಜಾನೆ ನೋಡಿದ್ರ ಹಂದಿ ಮಕದವರು,
ಏ
ಇಷ್ಟ ಅಲ್ದ ಸಾಲದಂತ ಸಂಧಿ ಸಂಧಿ ತಿರುಗವ್ರು.
ಏ ಏ ಇಲ್ಲಪ್ಪ, ಆಕ್ಚುಲಿ ಗಂಡ್ಮಕ್ಳು ತಿರುಗ್ತಾರ ಆತಾರಲ್ಲ, ನೀವು ಎದಕ್ ತಿರುಗ್ತೀರಿ ಹೇಳು?
ಯಾರ ನಾವ್ ಎದಕ್ ತಿರುಗ್ತೀವಿ ಹೇಳ? ನಮ್ಮ ಮನೆ ಅಂಗಳದಾಗ ಹಂದಿ ಬರಬಾರ್ದಂತ ತಿರುಗ್ತೀವಿ ನಾವು.
ಎಲ್ಲ ಹುಡುಗಿಯರ್ ಲೈನ್ ಹೊಡ್ಯಾಕ ತಿರುಗ್ತೀರಿ ನೀವು ಸಂದಿ ಸಂದಿ.
ನಿಮ್ಮವನ ನಾವು ಮನಸ್ಸು ಮಾಡಿ ಮೆರ್ಯಾಕತ್ತೀವಿ ಅಂದ್ರೆ ಊರಾಗ ನಿನ್ನಂತಾವ್ ಸಾವಿರ ಬಗ್ರಿ ನೋಡ್ತೀವಿ ನಾವು.
ಹ್ಮ್ ಆ ತಪಸ್ ಮಾಡಿ ಬಂದಿರ್ಬೇಕು ಹಿಮಾಲಯ ಹಿಮಾಲಯದ.
ನಿನ್ನ ಪಡ್ಯಾಕ ಅಯ್ಯವ್ವ, ಆ ಭಗವಂತ ಏನಾರ ಪ್ರತ್ಯಕ್ಷ ವರ ಕೇಳಿದ್ರು ಬ್ಯಾಡ ಅಂತಿನ್ನ.
ಏ ಪುಣ್ಯ ಮಾಡಿರ್ಬೇಕು.
ಯಾಕಂತ ಕೇಳ, ಹೆಡಿ ಎತ್ತಿದ ನಾಗರ ಹಾವು ಕರಿ ಜೊತೆ ಜೀವನ ಮಾಡಬಹುದು, ಈ ನಗುವಂತ ಹುಡುಗಿಯರ ಜೊತೆ ಜೀವನ ಮಾಡೋದು ಬಹಳ ಕಷ್ಟ ಐತಿ ದೋಸ್ತ.
ಯಾಕ? ಹೌದಾ? ಸುಮ್ಮನೆ ಎಸ್ ಎಸ್ ನಾಲ್ಕು ನಾಲ್ಕು ಮೇಂಟೈನ್ ಮಾಡಿರ್ತೀರಿ ನೀವು ಎಲ್ಲ.
ಏನ
ಸುಳ್ಸು ನಾಲ್ಕು ನಾಲ್ಕು ಐದೈದು ಮೇಂಟೈನ್ ಮಾಡ್ತೀರಿ ನೀವು.
ಅದೇನ ಹೆಣ್ಮಕ್ಳೇನ ಮನಿ ಬೆಳಗು ದೀಪ ಏನ
ಹಾ, ಹೆಣ್ಣು ಸಂಸಾರದ ಕಣ್ಣು, ನಾವಿದ್ರೆ ಎಲ್ಲೆಲ್ಲೆಲ್ಲೆಲ್ಲಿ ಬೆಳಕು.
ಅಣ್ಣ, ಈ ಲೈಟಿಂಗ್ನ್ಯಾರ ಯಾರದರಿ ಅಣ್ಣ? ಈ ಲೈಟಿಂಗ್ ಹೊಸ ಆರ್ಸ ನೀವು ಒಟ್ಟು ಆರ್ಸ್, ಒಂದ್ ಕೈ ಆರ್ಸ್ ನೋಡು.
ಏ ಇಲ್ಲ, ನನ್ನ ಆಕ್ಚುಲಿ ಏನ್ ಹೇಳ್ಬೇಕಂತ ಅನ್ಕೊಂಡಿದ್ದೆ,
ಬೆಳಗೋ ನಿನ್ನವನ್ ಒಟ್ಟು ಬೆಳಗ್ಗೆ. ನನಗ ಹನ್ನೆರಡು ಹೇಳಬೇಡ, ಬೆಳಗಬೇಕು ಈಗ ಅಟ್ಟ.
ಅದು ನಾವು
ಬೆಳಗಲಿಲ್ಲ ಅಂದ್ರೆ ಈಗ ಮತ್ತೆ ಭಾಳ ವಜ್ಜ ಆಕೈತಿ ನಂದ.
ಅದು ನಾವು ಮನೆಗೆ ಹಚ್ಚೋ ದೀಪ ಅಂತಂದೆ.
ಈಗ ಏಸ್ ಮನಿಗೆ ಹಚ್ಚಿ ಬಂದಿ ದೀಪ?
ಏ ಇಲ್ಲಪ್ಪ, ನಾವು ನಿಯತ್ತಾಗಿ ಒಬ್ರನ್ನೇ ಲವ್ ಮಾಡಿರ್ತೀವಿ ನಾವು.
ಅಪ್ಪಿ ಬಾ, ಎಂದ ಮಂದಿ ಭಾಳ ಐತಿ.
ಹ್ಮ್ ನಿಮ್ಮಂಗ ನಾವು ಹತ್ತ ದೀಪದ ಸೈಡ್ ಸೈಡಿಗೆ ನಮ್ಮ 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 ಕೆಲಸ ಮೆಸೇಜ್.
ಬರ್ಲಿ, ಜೋರ ಚಪ್ಪಾಳೆ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಇನ್ನೋರ್ವ ಗಾಯಕರು, ವಾಟಿಕ ಶಾಂಪು ಖ್ಯಾತಿಯ ಆತ್ಮೀಯ ಸಹೋದರರು, ನಮ್ಮ ಮುತ್ತು.